ಹಲೋ ಎವ್ರಿವನ್, 43ನೇ ಪ್ರಶ್ನೆಯನ್ನ ನೋಡೋಣ. ಪಿ ಆಫ್ ಎಕ್ಸ್ ಸಮ ಎ ಎಕ್ಸ್ ಘಾತ 2 ಪ್ಲಸ್ ಬಿ ಎಕ್ಸ್ ಪ್ಲಸ್ ಸಿ ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ -3 ಮತ್ತು ಗುಣಲಬ್ಧ 2 ಆದರೆ ಬಿ ಪ್ಲಸ್ ಎ ಸಮ 5 ಎ ಎಂದು ಸಾಧಿಸಿ. ಸೊ ಕೊಟ್ಟಿರುವಂತಹ ಸಮೀಕರಣ ಪಿ ಆಫ್ ಎಕ್ಸ್ ಸಮ ಎ ಎಕ್ಸ್ ಘಾತ 2 ಪ್ಲಸ್ ಬಿ ಎಕ್ಸ್ ಪ್ಲಸ್ ಸಿ, ಇದು ಕೊಟ್ಟಿರುವಂತಹ ಬಹುಪದೋಕ್ತಿ. ಇದರ ಶೂನ್ಯತೆಗಳನ್ನ ನಾವು ಅಲ್ಫಾ ಮತ್ತೆ ಬೀಟಾ ಅಂತ ತಗೊಂಡ್ರೆ ಅಲ್ಫಾ ಮತ್ತೆ ಬೀಟಾಗಳ ಮೊತ್ತ ಯಾವಾಗ್ಲೂ ಮೈನಸ್ ಬಿ ಬೈ ಎಗೆ ಸಮವಾಗಿರತ್ತೆ. ಅದೇ ರೀತಿ ಶೂನ್ಯತೆಗಳ ಗುಣಲಬ್ಧ ಸಿ ಬೈ ಎಗೆ ಸಮವಾಗಿರತ್ತೆ. ಸೊ ಇಲ್ಲಿ ನಮ್ಗೆ ಎ ಬಿ ಸಿ ಬೆಲೆಗಳು ಗೊತ್ತಿಲ್ಲ, ಆದ್ರೆ ಶೂನ್ಯತೆಗಳ ಮೊತ್ತ -3 ಅನ್ನೋದು ಗೊತ್ತಾಗ್ತಾ ಇದೆ. ಮೈನಸ್ ಬಿ ಬೈ ಎ ಸಮ -3, ಹಾಗೆ ಗುಣಲಬ್ಧ 2 ಅಂತ ಕೊಟ್ಟಿದ್ದಾರೆ, ಸಿ ಬೈ ಎ. ಸೊ ನಮ್ಗಿಲ್ಲಿ ಬಿ ಮತ್ತೆ ಸಿಗಳು ಬೇಕು. ಹಾಗಾಗಿ ಇಲ್ಲಿ ಈ ನಮ್ಗೇನು ದೊರಕಿರುವಂತಹ ಈ ಸಮೀಕರಣ ಏನಿದೆಯಲ್ಲ, ಇದರಿಂದ ನಾವು ಬಿ ಮತ್ತೆ ಸಿಗಳನ್ನ ಬರ್ಕೊಂಡ್ರೆ ಇಲ್ಲೇನಾಗತ್ತೆ, ಮೈನಸ್ ಬಿ ಸಮ ಇಲ್ಲಿ ಓರೆ ಗುಣಾಕಾರ ಮಾಡ್ಕೊಂಡ್ರೆ ಮೈನಸ್ 3a ಅಂತ ಸಿಗತ್ತೆ. ಎರಡೂ ಭಾಗದಿಂದ ನಾವು ಮೈನಸ್ ಅನ್ನ ಕ್ಯಾನ್ಸಲ್ ಮಾಡಿದ್ರೆ ಬಿ ಸಮ 3a ಅನ್ನೋದು ನಮ್ಗೆ ಸಿಗ್ತಾ ಇದೆ. ಇಲ್ಲಿ ಓರೆ ಗುಣಾಕಾರ ಮಾಡ್ಕೊಂಡ್ರೆ ಸಿ ಸಮ 2a ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಈಗ ಬಿ ಮತ್ತೆ ಸಿಗಳಿಗೆ ಒಂದೊಂದು ಬೆಲೆ ಸಿಕ್ಕಿದೆ ಅಲ್ವಾ? ಸೊ ಅದನ್ನ ನಾವು ಕೂಡ್ಸಿದ್ರೆ ಬಿ ಪ್ಲಸ್ ಸಿ 3a plus 2a, so B plus C ಸಮ 5a. ಈ ರೀತಿಯಾಗಿ ನಾವು ಸಾಧನೆಯನ್ನ ಮಾಡಬಹುದು. ಕೊಟ್ಟಿರೋದು ಬಿ ಪ್ಲಸ್ ಸಿ ಸಮ 5a ಎಂದು ಸಾಧಿಸಿ ಅಂತ. ಸೊ ನಾವು ಹೀಗೆ ಮೊತ್ತ ಮತ್ತೆ ಗುಣಲಬ್ಧಗಳ ಸಂಬಂಧವನ್ನ ತಗೊಂಡು ನಾವು ಈ ರೀತಿಯಾಗಿ ಸಾಧಿಸಬಹುದು.